ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಬಗ್ಗೆ ವಿಡಿಯೋ ನಾನು ಸಾಕಷ್ಟು ಮಾಡ್ತಾಯಿದ್ದೀನಿ. ಆ ವಿಡಿಯೋ ಬಗ್ಗೆ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಸರ್ 1 ಲಕ್ಷ ಮುಖ್ಯಮಂತ್ರಿ ವಿಡಿಯೋ ನೀವು ಮಾಡ್ತಾ ಇದ್ದೀರಲ್ಲ ಸರ್, ಇದರಲ್ಲಿ ನಿಮ್ಗೇನು ಪ್ರಾಫಿಟ್ ಏನೋ ಸಿಗ್ತಾಯಿದೆ, ಯೂಟ್ಯೂಬ್ ಕಡೆಯಿಂದ ದುಡ್ಡು ಸಿಗ್ತಾ ಇದೆಯಾ, ಹಾಗಾಗಿ ನೀವು ಇದಕ್ಕೆ ಜಾಸ್ತಿ ಪ್ರಚಾರ ಕೊಡ್ತಾ ಇದ್ದೀರಾ ಅಂತ ಇಲ್ಲಿ ಸಾಕಷ್ಟು ಕಮೆಂಟಲ್ಲಿ ಬಂದಿದ್ದು. ಇದ್ರ ಬಗ್ಗೆ ನಾನೇನು ಮಾತಾಡಿಲ್ಲ. ಆ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಏನು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ಕಮೆಂಟಲ್ಲೂ, ಸರ್ ನಮ್ಮ ಬಿಳಿ ಜಾಜಿ ಆಗಿರ್ಬೋದು, ಗೋವಿಂದಪುರ ಆಗಿರ್ಬೋದು, ಕಾಂಟ್ರಾಕ್ಟ್ ಯಾವಾಗ ಶುರುವಾಗುತ್ತೆ ನೋಡಿ. ಈ ಗೋವಿಂದಪುರದಂತೂ ಅಲ್ಲಿ ಏನು ಇದೇ ಆಯ್ತಾ ಇಲ್ಲ, ಅಲ್ಲೇನು ಲಕ್ಷಣ ಕಾಣಿಸ್ತಾ ಇಲ್ಲ. CC camera ಸಮೇತನೇ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಗೋವಿಂದಪುರದ ಮೊನ್ನೆ ವಿಸಿಟ್ ಮಾಡಿದಾಗ. ಬಿಳಿ ಜಾಜಿದು ಸದ್ಯಕ್ಕೆ ಅವರು ಶುರು ಮಾಡ್ತೀನಿ ಅಂತಾರೆ, ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಅದನ್ನು ಕನ್ಫರ್ಮಾಗಿ ಸರ್ಕಾರ ತಿಳಿಸ್ತಾ ಇಲ್ಲ. ಈ ಸದ್ಯಕ್ಕೆ ಸರ್ಕಾರದವರು ರಿಜಿಸ್ಟ್ರೇಷನ್ ಕರೆದಿರುವ ಮೇಲೆ ಜಾಸ್ತಿ ಇದೆ. ಯಾಕೆಂದರೆ ಲೋನ್ ಜನಗಳು ಲೋನ್ ಪ್ರೊಸೆಸ್ ಮಾಡ್ಕೊಳ್ಳಿ ಅಂತಲೇ ಈಗ ಸಾಕಷ್ಟು ಡಿಮ್ಯಾಂಡ್ ಲೆಟರ್ಗಳು ಕೊಟ್ಟು ಲೋನ್ಗಳು ಮಾಡಿಸ್ಕೊಳ್ಳಿ ಅಂತ ಅದ್ರ ಮೇಲೆ ಕಾಣಿಸ್ತಾ ಇದ್ದಾವೆ. ಯಾಕೆಂದರೆ ಇವರೆಲ್ಲ ಲೋನ್ ಮಾಡಿಸ್ಕೊಂಡ್ರೆ ಇದೇ ದುಡ್ಡು ತಗೊಂಡು ಬೇರೆ ಕಡೆಗೆ ಹಾಕೋಕ್ಕೆ ಇವರು ಅನುಕೂಲ ಆಗುತ್ತೆ ಅಂತ. ಈ ಎಕ್ಸಾಂಪಲು ಚಿಕ್ಕನಹಳ್ಳಿ ಕಮ್ಮನಹಳ್ಳಿ ಆಗಿರ್ಬೋದು, ದೊಡ್ಡನಾಗಮಂಗಲ ಆಗಿರ್ಬೋದು, ಈ ಥರ ಪಿಳ್ಳಹಳ್ಳಿ ಆಗಿರ್ಬೋದು, ಅಗ್ರಹಾರಪಾಳ್ಯ, ಈ ಸುಮಾರು ಕಡೆ ಏನು 4000 ಚಿಲ್ಲರೆ ಮನೆಗಳಿದಾವಲ್ಲ, ಆ ಮನೆಗಳ ಕಲೆಕ್ಷನ್ ದುಡ್ಡೆಲ್ಲ ಇದ್ದರೆ ಮೇಂಟೆನೆನ್ಸ್ ಸಣ್ಣ ಪುಟ್ಟವೆಲ್ಲ ಮಾಡಿಸಿ ಮಿಕ್ಕಿರೋ ಹಣ ಬೇರೆ ಕಡೆ ನಿಂತಿರೋ ಜಾಗಕ್ಕೆ ಹಾಕೋಕ್ಕೆ ಇವರು ಪ್ರಯತ್ನ ಅಂತಲೇ ಹೇಳ್ಬೋದು. ಯಾಕೆಂದರೆ ಸರ್ಕಾರದಲ್ಲಿ ಗ್ಯಾರಂಟಿಗಳು ಜಾಸ್ತಿಯಾಗಿ ಇಲ್ಲಿ ಸರ್ಕಾರದ ಹತ್ರ ಅಷ್ಟು ಹಣ ಇಲ್ಲ ಅನ್ಸ್ತಾ ಕಾಣಿಸ್ತೈತೆ. ಇಲ್ಲಿ ನಮ್ಮ ಹತ್ರನೇ ಕಲೆಕ್ಟ್ ಮಾಡಿ ಇನ್ನೊಂದು ಕಡೆ ಹಾಕೋಕ್ಕೆ ಇಲ್ಲಿ ಪ್ರಯತ್ನ ಅಂತ ಅನಿಸ್ತಾ ಇದೆ. ಹಾಗಾಗಿ ಇಲ್ಲಿ ಡಿಮ್ಯಾಂಡ್ ಲೆಟ್ರುಗಳು ಜಾಸ್ತಿ ಪ್ರೆಷರಲ್ಲಿ ಬರ್ತಾ ಇದ್ದಾವೆ, ಲೋನ್ಗಳು ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಸದ್ಯಕ್ಕೆ ಇಷ್ಟು ನಿಮ್ಗೆ ತಿಳಿಸ್ತೀನಿ. ಇನ್ನೊಂದು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ನೀವು ವಿಡಿಯೋ ಮಾಡೋಕ್ಕೆ ಯೂಟ್ಯೂಬ್ ಕಡೆಯಿಂದ ದುಡ್ಡು ಬರುತ್ತಾ ಅಂತ ಕೇಳ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಯಾವುದೇ ಒಂದು ಯೂಟ್ಯೂಬ್ ಚಾನಲ್ಲು ರನ್ನಿಂಗ್ ಮಾಡಿದಾಗ ಅವ್ರಿಗೆ ಸಕ್ಸಸ್ ಕಂಡಾಗ, ಈಗ ಒಂದು ಎಕ್ಸಾಂಪಲ್ 1000 ಸಬ್ಸ್ಕ್ರೈಬರು ಮತ್ತು ವಾಚಿಂಗ್ ಟೈಮು 4000 ಕಂಪ್ಲೀಟ್ ಆದಾಗ ನೀವು ಮಾನಿಟೈಸನ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ನಂತರ ನಿಮಗೆ ಅದು ಅವರ ಅದೃಷ್ಟಕ್ಕೆ ಅದಾದರೆ ಅಮೌಂಟ್ ಬರುತ್ತೆ. ಈಗ ನಮಗೆ ಅದು ಬಂದಿದೆ, ಬಟ್ ಇಲ್ಲಿ ನಮಗೆ ಅಷ್ಟು ದುಡ್ಡೇನೋ ಇತ್ತಲಿಂದ ಬರ್ತಾಯಿಲ್ಲ. ನಾನು ಖರ್ಚು ಮಾಡೋ ದುಡ್ಡು ಇಲ್ಲಿ ಯೂಟ್ಯೂಬ್ ಕಡೆ ಬರೋದು ತುಂಬ ಕಷ್ಟ ಇದೆ. ಯಾಕೆಂದರೆ ನಾನೊಂದು ಸ್ಥಳಕ್ಕೆ ಹೋಗಬೇಕು ಅಂದರೆ ಮಿನಿಮಮ್ 300 ರೂಪಾಯಿ ಅಂತೂ ಬೇಕೇ ಬೇಕು. ಎಕ್ಸಾಂಪಲ್, ನಾನು ನೆಲಮಂಗಲದಿಂದ ಒಂದು ದೊಡ್ಡ ನಾಗಮಂಗ್ಳಕ್ಕೆ ಹೋಗ್ಬೇಕು ಅಂದರೆ 300-400 ರೂಪಾಯಿಂದ ಖರ್ಚು ಬರುತ್ತೆ. ಬಟ್ ಅವ್ರು ಕೊಡೋದು ನಮಗೆ 1Kಗೆ 30 ರೂಪಾಯಿ ಕೊಡ್ತಾರೆ. ಅಂದರೆ 1000 ಜನ ನೋಡಿದ್ರೆ ಬರೀ 30 ರೂಪಾಯಿನೇ ಸಿಗೋದು. ಯೂಟ್ಯೂಬಲ್ಲಿ ಸುಳ್ಳು ಹೇಳ್ತೀರೋ ನಿಜ ಹೇಳ್ತೀರೋ, ನಾನು ಸಿಂಪಲಾಗಿ ಕೇಳಿದ್ದು ಕೇಳ್ತೀನಿ ಅಷ್ಟೇ, ಇದು ಬಿಟ್ಟರೆ ಇನ್ನೇನಿಲ್ಲ. ಫ್ರೆಂಡು, ನೀವು ನಮ್ಮದು ಅದೇ, ನಾವು 300 ರೂಪಾಯಿ ದುಡಿಬೇಕು ಅಂದರೆ ನಮ್ಮ ಈ ವಿಡಿಯೋ 10K ಇಲ್ಲ 15K ಹೊಡಬೇಕು. 400-500 ರೂಪಾಯಿ ಖರ್ಚು ಮಾಡಿರ್ತೀವಲ್ಲ, ಅದಕ್ಕೆ 15,000 ಜನ ನೋಡಬೇಕು, ಇಲ್ಲ 20,000 ಜನ ನೋಡಿದ್ರೆ ನಮ್ಮ ಹೋಗಿರೋ ದುಡ್ಡು ಲೆವೆಲ್ ಬರುತ್ತೆ. ಆ ನಿಜ ಈಗ ಅಂದರೆ ನಮ್ಮ ಯೂಸ್ ನೀವು ನೋಡಿರ್ಬೋದು, 1K 2K 3K ಅಷ್ಟೇ. ಒಂದೊಂದು ಸರಿ ಅದನ್ನು ಹೋಗಲ್ಲ. ಎಕ್ಸಾಂಪಲ್, ಈಗ ಉಣ್ಣಿಗೆಲ್ಲೇ ರೀಸೆಂಟಾಗಿ ನಾನು ಹೋಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ ಫ್ರೆಂಡ್, ಅದು ನೋಡಿ ಅದು ಡೌನ್ ಆಗಿದೆ. ಈಗ ಹತ್ತತ್ರ ಒಂದು 300-400 ಜನ ನೋಡಿದ್ದಾರೆ. ಅದಕ್ಕೆ ಎಷ್ಟು ಸಿಗುತ್ತೆ? ಒಂದು 1Kನೇ ಅಂತ 30 ರೂಪಾಯಿ. ನಾನು ಹೋಗಿ ಬಂದಿರೋದಲ್ಲಿಗೆ ಮಿನಿಮಮ್ 300 ರೂಪಾಯಿ. ಈ 30 ರೂಪಾಯಲ್ಲಿ 300 ರೂಪಾಯಲ್ಲಿ ಇಶು ನಮಗೆ ನಾವು ವಿಡಿಯೋ ಮಾಡೋದು ಇಲ್ಲಿ ನಮಗೆ ಲಾಸ್ ಆಗುತ್ತೆ. ಏನೋ ಜನಗಳು ಆ ಪ್ರೀತಿ ವಿಶ್ವಾಸ ಈ ಮುಂಚೆಯಿಂದ ನಾನು ಮಾಡ್ತಾ ಇದ್ದಿರೋದು ನಿಲ್ಲಿಸ್ಬಾರ್ದು. ಇವ್ರ ಬಗ್ಗೆ ಕಂಪ್ಲೀಟಾಗಿ ನಾನು ಮಾಹಿತಿ ಕೊಡಬೇಕು ಅಂತ ನಾನು ಕೊಡ್ತಾಯಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನೇನು ವಿಷಯ ಇಲ್ಲ. ಯಾಕೆಂದರೆ ಯಾರೂ ಸಹ ಹಣ ಖರ್ಚು ಮಾಡ್ಕೊಂಡು ಆ ದೂರ ದೂರ ಜಾಗಕ್ಕೆ ಹೋಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಮಾಡಲ್ಲ ಈ ಕೆಲಸ. ಆ ಸದ್ಯಕ್ಕೆ ನಾನು ಒಬ್ಬನೇ ಅನಿಸ್ತೈತೆ. ಯಾಕೆಂದರೆ ಬೇರೆಯವ್ರು ಮಾಡ್ಬೋದು, ಬಟ್ ಅವರು ಸ್ವಂತವಾಗಿ ಮಾಡಲ್ಲ ಅನಿಸ್ತೈತೆ. ಯಾಕೆಂದರೆ ಅಲ್ಲಿ ಇಲ್ಲಿ ಯೂಟ್ಯೂಬ್ ಗ್ರೂಪ್ಗಳಲ್ಲಿ ಹಾಕಿರುವಂಥ ವೀಡಿಯೋಗಳು ತಗೊಂಡು ಮೆನ್ಷನ್ ಮಾಡಿ ಅಡ್ಜಸ್ಟ್ ಮಾಡಿ ಹಾಕಿರ್ತಾರೆ. ಬಟ್ ಇಲ್ಲಿ ನಾನು ಒಂದು ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದರೂ ಒರಿಜಿನಲಾಗಿ ತೋರಿಸಿ ಅಲ್ಲಿ ನಿಮಗೆ ಪ್ರತಿಯೊಂದು ಮಾಹಿತಿ ಕೊಡ್ತಾ ಇರೋದು. ಒಂದು ಕ್ಷೇತ್ರಕ್ಕೆ ಮಿನಿಮಮ್ ಹೋಗ್ಬೇಕು ಅಂದರೂ ಒಂದು ಹತ್ರದಲ್ಲಾದರೂ ಸರಿ. ಈಗ ಎಕ್ಸಾಂಪಲ್ ಒಂದು ನಮಗೆ ನೆಲಮಂಗಲದಲ್ಲಿ ಹತ್ರ ಅಂದರೆ ಈ ಕಡೆ ಎಲ್ಲ ಒಂದು ಸ್ವಲ್ಪ ಹತ್ರ ಆಯ್ತವೆ. ಬಟ್ ಅವು ಆದ್ರೂ ಒಂದು ಪೆಟ್ರೋಲ್ಗಾದರೂ ಒಂದು 150-200 ರೂಪಾಯಿ ಬೇಕೇ ಬೇಕು. ದೂರ ಹೋಗ್ಬೇಕು ಅಂದರೆ ಈಗ ಎಕ್ಸಾಂಪಲು ಎಲೆಕ್ಟ್ರಾನಿಕ್ ಸಿಟಿ, ಗುಡಿಮಂಗಲ ಅಲ್ಲಿ ಹೋಗ್ಬೇಕು ಅಂದರೆ ಎಷ್ಟು ಖರ್ಚಾಗುತ್ತೆ. ಇಷ್ಟು ಎಲ್ಲ ಆದರೂ ಸಹ ನಾನು ವೀಡಿಯೋ ಮಾಡ್ತೀನಿ. ಬೇರೆಯವ್ರು ಕೇಳಿದ್ರು ಯೂಟ್ಯೂಬಿಂದ ನಿಮಗೆ ಜಾಸ್ತಿ ದುಡ್ಡು ಬರ್ತಾಯಿದೆ, ಹಾಗಾಗಿ ನೀವು ವೀಡಿಯೋ ಮಾಡ್ತೀರಾ ಅಂತ. ಖಂಡಿತವಾಗಿ ಇದು ಬೇಕಾದ್ರೆ ನಮ್ಮ ಪ್ರೂಫ್ ಸಮೇತ ನಾನು ತೋರಿಸ್ಬಿಡ್ತೀನಿ. ಕೇವಲ 1,000 ಜನ ಅಂದರೆ 1K ಯೂಸ್ಗೆ 30 ರೂಪಾಯಿ ದುಡ್ಡು ಹಣ ಮಾತ್ರ ಇಲ್ಲಿ ಬರುತ್ತೆ. ನಾನು ಸುಮ್ಮನೆ ಈಗ ಒಂದೊಂದು ಸರಿ ನಾನು ಈ ಥರ ವೀಡಿಯೋ ಮಾಡಿದಾಗ ಅದಕ್ಕೂ ಸಹ 30 ರೂಪಾಯಿ 1K ಹೊಡೆದ್ರೆ 30 ರೂಪಾಯಿ ಸಿಗುತ್ತೆ ಅಷ್ಟೇ. ಇದು ಬಿಟ್ಟರೆ ಇನ್ನೇನು ಇಲ್ಲ. ನೀವು ಯಾಕೆಂದರೆ ನಾವು ಕಾಣ್ತಿರೋ ಕಾನ್ಸೆಪ್ಟು ಕೇವಲ ಬೆಂಗಳೂರು ನಿವಾಸಿಗಳದ್ದು ಮಾತ್ರ. ಹಾಗಾಗಿ ಇಲ್ಲಿ ಲೋಕಲ್ ಜನ, ನಮ್ಮ 1 ಲಕ್ಷ ಮುಖ್ಯಮಂತ್ರಿ ಜನ ಏನಿದಾರೋ ಅವರು ನೋಡೋದ್ರಿಂದ ಇಲ್ಲಿ ವ್ಯೂಸು ಹೆಚ್ಚಾಗಿ ಹೋಗಲ್ಲ. ಅದೇ ಕಾನ್ಸೆಪ್ಟ್ ಬೇರೆದು ಬೇರೆ ತಗೊಂಡು ನಾವು ವ್ಯೂಸ್ ಮಾಡಿದಾಗ ಖಂಡಿತ ಅದು ಮುಂದಕ್ಕೆ ಹೋಗಿ ರೀಚ್ ಆಗುತ್ತೆ. ಬಟ್ ನಾನು ಈಗೇನು ಈಗ ತಗೊಂಡಿದ್ದೀರ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಸರ್ಕಾರದ ಯೋಜನೆ, ಬಡವ್ರಿಗೆ ಇದು ವಿಷಯ ಗೊತ್ತಾಗಲಿ, ಜನ ತಾಳ ಅಂತಾರೋ ಈ ತಾಳಲಿ ಅಂತ ನಾನು ಇದು ಮಾಡ್ತಾಯಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನು ಅದ್ರ ಬಗ್ಗೆ ಗೊತ್ತಿರಲ್ಲ ಅಂಥವ್ರಿಗೆ ಈ YouTube channel ಕಡೆಯಿಂದ ಮಾಹಿತಿ ಕೊಟ್ಟರೆ ಗೊತ್ತಾದಿಲ್ದವರು ತಗೊಂಡು ಅವರು ತಾಳಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ತಿಳಿಸ್ತೀನಿ. ಮತ್ತು ಇಲ್ಲಿ ನಾನು ಯಾವುದೇ ಥರ ಇಲ್ಲಿ ವಸತಿ ಯೋಜನೆಯಿಂದ ಬೇರೆ ಬೇರೆ ಕಡೆಯಿಂದ, ಈಗ ಎಕ್ಸಾಂಪಲ್ಲು ಜಾಹೀರಾತು ಸಾಕಷ್ಟು ಜನ ಕೇಳ್ತಾರೆ, ಜಾಹೀರಾತುಗಳು ನಾನು ಹೋಗಲ್ಲ. ಏನೇ ಇದ್ದರೂ ಸಿಂಪಲಾಗಿ ನಾನು ಏನು ಕಂಟಿನ್ಯೂ ಮಾಡ್ತಾ ಇರೋದು ಈ 1BHK flat, 2BHK flat ಬಗ್ಗೆ ಅದನ್ನೇ ನಾನು ಕಂಟಿನ್ಯೂ ಸದ್ಯಕ್ಕೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಏನೇ ಮಾಹಿತಿ ಸಿಕ್ಕಿದ್ರು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಖಂಡಿತ ನಿಮಗೆ ಅವ್ರು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. YouTube ಕಡೆಯಿಂದ ನಮಗೆ 300 ರೂಪಾಯಿ ನಾನು ಖರ್ಚು ಮಾಡಿದ್ರೆ ನನಗೆ ಸಿಗೋದು ಕೇವಲ 30 ರೂಪಾಯಿ. ನಿಮ್ಗೆ ಹೇಳ್ತಾ ಇದ್ದೀನಿ, 30 ರೂಪಾಯಿ, 60 ರೂಪಾಯಿ, 1K, 2K ಓಡೋದು ಅಷ್ಟೇ ನಮ್ಮ ವ್ಯೂಸ್ ಓಡೋದು ಅಂತ ನಿಮಗೆ ಕೊಡ್ತೀನಿ ಫ್ರೆಂಡ್. ಈಗ ನಾನು ಏನೇ ಲಾಸ್ ಆದರೂ ಖಂಡಿತವಾಗಿ ನಾನು ವೀಡಿಯೋ ಮಾಡೋದು ನಿಲ್ಲಿಸಲ್ಲ. ಇದ್ರ ಬಗ್ಗೆ ಸತತವಾಗಿ ನಾನು ಮಾಹಿತಿ ಕೊಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.